ಹಲೋ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಊಟಕ್ಕೆ ಹಾಗಲಕಾಯಿ ಫ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅಂದರೆ ಊಟಕ್ಕೆ ನೆಂಚ್ಕೊಳಕ್ಕೆ ಅಂತ ಇದು ಫ್ರೈ. ಇದು ತುಂಬ ಸಿಂಪಲ್ಲಾಗಿರುತ್ತೆ. ಆಮೇಲೆ ಇದಕ್ಕೇನು ಜಾಸ್ತಿ ಸಾಮಗ್ರಿಗಳು ಬೇಡ, ಬರೀ ಹಾಗಲಕಾಯಿ, ಒಂದು ಮೂರು ಈರುಳ್ಳಿ ಇಷ್ಟೇ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಹಾಗಲಕಾಯಿ. ಆದರೆ ಎಲ್ಲರೂ ಇಷ್ಟಪಡಲ್ಲ, ಯಾಕಂದರೆ ಕಹಿ ಇರುತ್ತೆ ಅಂತೇಳಿ. ಆದರೆ ಈ ರೆಸಿಪಿ ಕಹಿ ಅಂತ ಅನಿಸಲ್ಲ, ತುಂಬ ಟೇಸ್ಟ್ ಅಂತ ಅನಿಸುತ್ತೆ. ಇನ್ನೇನು ನಾವು ಜಾಸ್ತಿ ಹಾಕಲ್ಲ, ಇಷ್ಟೇ. ಇಷ್ಟರಲ್ಲೇ ನಾವು ಹಾಗಲಕಾಯಿ ಫ್ರೈ ಮಾಡೋದು ಹೇಗೆ ಅನ್ನೋದನ್ನು ತೋರ್ಸೋಣ. ಒಂದು ಅರಿಶಿನ ಪುಡಿ, ಖಾರದ ಪುಡಿ, ಇಷ್ಟೇ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಫಸ್ಟ್ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡ್ಕೊಂಬಿಡೋಣ ಹಾಗಲಕಾಯಿನ. ಹಾಗಲಕಾಯಲ್ಲೇ ತುಂಬ ಥರ ವೆರೈಟಿ ಮಾಡ್ತಾರೆ. ನಾನು ಇನ್ನೊಂದು ಸಲ ಎಲ್ಲ ಥರ ಟೈಪಲ್ಲೂ ತೋರಿಸ್ತೀನಿ. ಹಾಗಲಕಾಯಿ ಪಲ್ಯ ಮಾಡೋದು, ಹಾಗಲಕಾಯಲ್ಲಿ ಎಣ್ಗಾಯಿ ಮಾಡೋದು, ಇವನ್ನೆಲ್ಲ ನಾನು ತೋರಿಸ್ತೀನಿ ನೆಕ್ಸ್ಟ್ ಟೈಮಲ್ಲಿ. ನಾನು ನೋಡಿ ಚೆನ್ನಾಗಿ ವಾಶ್ ಆಗಿದೆ. ನೋಡಿ, ಹಾಗಲಕಾಯಿನ ಚೆನ್ನಾಗಿ ತೊಳೆದು ಇಟ್ ಹೆಚ್ಚಿಟ್ಕೊಂಡಿದ್ದೀವಿ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಅಂದರೆ ಹೇಗೆ ಕಟ್ ಮಾಡ್ಕೊಳ್ಳೋದಂದರೆ, ನಾನು ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊತೀನಿ. ನೋಡಿ, ಈ ಶೇಪಲ್ಲಿ ತೆಳ್ಳಗೆ ಈ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ನೋಡಿ, ಹಾಗಲಕಾಯಿ ಎಲ್ಲ ನಾನು ನೀಟಾಗಿ ಹೆಚ್ಕೊಂಡಿದ್ದೀನಿ. ನಿಮಗೆ ಇದ್ರ ಬೀಜ ಬೇಡ ಅಂದರೆ ನೀವು ಆ ಬೀಜನ ತಗೊಬೋದು. ನಮ್ಮಮ್ಮ ಇದಕ್ಕೆ ಬೀಜ ಎಲ್ಲ ಹಾಕೇ ಮಾಡೋರು ಫ್ರೈ, ಹಾಗಾಗಿ ನಾನು ಹಾಗೆ ಮಾಡ್ಕೊತಿದ್ದೀನಿ. ನಿಮಗೆ ಬೀಜ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಅದನ್ನು ತೆಕ್ಕೊಬೋದು. ನೋಡಿ, ಈ ಥರ ತೆಳ್ಳಗೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಆಮೇಲೆ ಒಂದು ಮೂರು ಈರುಳ್ಳಿನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ ಸ್ಲೈಸಾಗಿ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ಬಾಣಲೆನ ಇಟ್ಕೊಂಡಿದ್ದೀವಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಎಣ್ಣೆ ಕಾದಿದೆ, ಈಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಹುರಿಬೇಕು. ಈಗ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಅದು ಈ ಏನು ವೈಟ್ ಕಲರ್ ಇದೆಯಲ್ಲ ಈರುಳ್ಳಿ, ಅದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಏನಿಲ್ಲ, ಜಾಸ್ತಿ ಈರುಳ್ಳಿನೇ ಹಾಕಬೇಕಾಗಿರೋದು. ಒಂದು ಮೂರಿಂದ ನಾಲ್ಕು ಈರುಳ್ಳಿ ಹೆಚ್ಚಾಕೊಂಡ್ರೂ ಪರವಾಗಿಲ್ಲ ಹಾಗಲಕಾಯಿಗೆ. ನೀವೆಷ್ಟು ಕ್ವಾಂಟಿಟಿ ತೊಗೊತೀರೋ ಅಷ್ಟು ಮೇಲೆ. ನಾನು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ ಹಾಗಲಕಾಯಿ. ನಾನೊಂದು ಮೂರು ದೊಡ್ಡ ಗಡ್ಡೆ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಜಾಸ್ತಿ ಏನು ಮಸಾಲೆ ಗಿಸಾಲೆ ಏನೂ ಹಾಕೋಂಗಿಲ್ಲ, ಜಸ್ಟ್ ಇಷ್ಟರಲ್ಲೇ ಫ್ರೈ. ಸಖತ್ ಟೇಸ್ಟಾಗಿರುತ್ತೆ. ನಾನು ಮೊದಲು ಹಾಗಲಕಾಯಿ ಎಲ್ಲ ತಿಂತಿರಲಿಲ್ಲ, ಹಾಗಲಕಾಯಿ ಅಂದರೆ ಓಡೋಗ್ತಿದ್ದೆ. ಯಾವಾಗ ಒಂದು ಸಲ ಟ್ರೈ ಮಾಡಿದ್ರೆ ಅಮ್ಮ ಯಾಕೆ ಇಷ್ಟು ಮಾಡ್ಕೊ ಅಂದರೆ ನೆಂಚ್ಕೊಳಕ್ಕೆ ಏನೂ ಇಲ್ಲ ಅಂದಾಗ ಈ ಥರ ಇದ್ದಾಗ ಸಖತ್ ಟೇಸ್ಟಾಗಿರುತ್ತೆ ಹಾಗಲಕಾಯಿ ಮಾಡ್ಕೊಂಡು ತಿಂದರೆ ಸಖತ್ ರುಚಿಯಾಗಿತ್ತು. ಅವತ್ತಿಂದ ನಾನು ಹಾಗಲಕಾಯಿ ಫ್ರೈ ಮಾಡಿದ್ರೆ ಬಿಡೋದಿಲ್ಲ, ನಾನೇ ತಿಂದ್ಬಿಡ್ತೀನಿ ಅರ್ಧ ಎಲ್ಲ. ಹಾಗಾಗಿ ನಿಮಗೂ ಈ ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಯಾರಿಗೆ ಹಾಗಲಕಾಯಿ ಇಷ್ಟ ಇದೆಯೋ ಅವರು ಈ ಥರ ಮಾಡ್ಕೊಂಡು ತಿನ್ನಿ. ಇಷ್ಟ ಇಲ್ಲದವರು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಆರೋಗ್ಯಕ್ಕೆ ಏನು ಕೆಡೋವಂಥ ತರಕಾರಿ ಅಲ್ಲ ಹಾಗಲಕಾಯಿ, ಒಳ್ಳೆಯದು. ನಾವು ಕಹಿ ಇರೋವಂಥ ಸಾಮಗ್ರಿಗಳನ್ನ ತಿನ್ನಲ್ಲ ಜಾಸ್ತಿ, ಬಟ್ ಅದು ಅದರೊಳಗೆ ಜಾಸ್ತಿ ಆರೋಗ್ಯಕ್ಕೆ ಬೇಕಾಗಿರೋ ಅಂಶಗಳಿರುತ್ತೆ. ಹಾಗಾಗಿ ಜಾಸ್ತಿ ಜಾಸ್ತಿ ತಿನ್ನದೆ ಹೋದ್ರೂ ಒಂದು ಸ್ವಲ್ಪನಾದ್ರು ಟೇಸ್ಟ್ ಮಾಡಿ. ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕೋ, ಒಂದು ಸ್ಪೂನ್ ಅಂದರೆ ಅರ್ಧ ಸ್ಪೂನ್ ಹಾಕ್ತಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಈಗಲೇ ಹಾಕ್ಕೊತೀನಿ ಅಂದರೆ ಈರುಳ್ಳಿಗೂ ಎಲ್ಲದಕ್ಕೂ ಉಪ್ಪು ಹಿಡೀಲಿ ಅಂತ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ಬಂದರೆ ಸಾಕು ನಮಗೆ. ಈಗ ಹಾಗಲಕಾಯಿ ಹಾಕೊಳ್ಳೋಣ. ಈಗ ಹಾಗಲಕಾಯಿನ ಹಾಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಡ್ಬೇಕು. ಇದನ್ನು ಮುಚ್ಚಿ ಲೋ ಫ್ಲೇಮ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡೋಣ. ಅವಾಗವಾಗ ನೋಡ್ತಾ ಇರಿ. ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಅಗಲಕ್ಕೆ ಮಾಡಿ ಗ್ಯಾಸ್ನ ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಬಿಡಿ. ಜಾಸ್ತಿ ಏನು ಕೆಲಸ ಇರಲ್ಲ ಹಾಗಲಕಾಯಿ ಫ್ರೈದು, ಸಿಂಪಲ್ ಈಸಿಯಾಗಿ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಇನ್ನೊಂದು ಸೈಡ್ ತಿರುಗಿಸಿ ಮತ್ತೊಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಮತ್ತೆ ಆ ಕಡೆ ಈ ಕಡೆ ಮಾಡಿ ಸುತ್ತಲೂ ತೆಳ್ಳಗೆ ಇದನ್ನು ಹರಡ್ಬಿಡೋಣ ಬಾಣಲೆಯಲ್ಲೇ ಹರಡಿ ಮತ್ತೆ ಇನ್ನೊಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈ ಥರ ಆಗಿಬಿಡುತ್ತೆ, ಸಖತ್ ಟೇಸ್ಟ್ ಆಗುತ್ತೆ. ಈಗ ಮತ್ತೆ ಮುಚ್ಚಿಬಿಡೋಣ ಇದನ್ನು. ನೋಡಿ, ಫ್ರೈ ಆಗಿದೆ ಆಗಲೇ ಹಾಗಲಕಾಯಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ನಾನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಎರಡು ನಿಮಿಷ ಫ್ರೈ ಮಾಡೋಣ ಲೋ ಫ್ಲೇಮಲ್ಲೇ. ಲೋ ಫ್ಲೇಮಲ್ಲೇ ಇಟ್ಟು ಮಾಡಿದ್ರೆ ನೋಡಿ ಸಿಯೋದಿಲ್ಲ. ಹೈ ಫ್ಲೇಮಲ್ಲಿ ಇಟ್ಕೊಬಾರ್ದು. ಸ್ಟಾರ್ಟಿಂಗ್ ನಾವು ಈರುಳ್ಳಿ ಏನು ಫ್ರೈ ಮಾಡ್ತೀವಲ್ಲ ಅವಾಗಷ್ಟೇ ಬಿಸಿ ಮಾಡ್ಕೊಂಬಿಡ್ಬೇಕು. ಆಮೇಲೆ ಹಾಗಲಕಾಯಿ ಹಾಕಿದ್ಮೇಲೆ ಲೋ ಫ್ಲೇಮಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ನೀರು ಗೀರು ಏನು ಆ್ಯಡ್ ಮಾಡೋದಿರಲ್ಲ, ಇದರೊಳಗೆ ಫ್ರೈ ಆಗಿಬಿಡುತ್ತೆ ಚೆನ್ನಾಗಿ. ನೋಡಿ, ನಮ್ಮದು ಹಾಗಲಕಾಯಿನ ತೆಳ್ಳು ಕಟ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಫ್ರೈ ಮಾಡ್ಕೊಂಬಿಡ್ಬೋದು. ದಪ್ಪ ಕಟ್ ಮಾಡ್ಕೊಂಬಿಟ್ರೆ ಬೇಯೋದು ಕಷ್ಟ ಆಗುತ್ತಲ್ವ, ಅದಕ್ಕೆ ತೆಳ್ಳಗೆ ಈ ಶೇಪಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದು ಬೇಗ ಫ್ರೈ ಆಗಿಬಿಡುತ್ತೆ. ಹಾಗಲಕಾಯಿ ಫ್ರೈ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಯಾವುದೇ ಜಾಸ್ತಿ ಸಾಮಗ್ರಿ ಬಳಸದೆ ಮಾಡಿರುವಂಥ ಹಾಗಲಕಾಯಿ ಫ್ರೈ ರೆಡಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.